ಬೇಗ ಬಾ ಬಂಗಾರಿ.
ಏನು ಮನೆವರೆಗೂ ಹುಡಿಕೊಂಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ?
ಬಂಗಾರಿ, ಕುಂತಿದ್ರು ನಿಂದೆ ಜ್ಞಾನ, ನಿಂತಿದ್ರು ನಿಂದೆ ಜ್ಞಾನ, ಮಲಗಿದ್ರು ನಿಂದೆ ಜ್ಞಾನ.
ಆ
ಒಟ್ನಲ್ಲಿ ಒಂದ್ ಅರಕ್ಷಣವು ನೀನ್ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ ಬಂಗಾರಿ. ನಿನ್ನ ನೋಡ್ಬೇಕು ಅನಿಸ್ತು, ಅದಕ್ಕೆ ಓಡೋಡಿ ಬಂದೆ.
ಒಟ್ನಲ್ಲಿ ನನ್ನನ್ನ ಬಿಟ್ಟು ಇರಕ್ ಆಗ್ತಾ ಇಲ್ಲ ಅನ್ನೋ.
ಹೌದು ಬಂಗಾರಿ, ನಿನ್ ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ. ಅರೇ ನನ್ನ ಮುದ್ದಿನ ರಾಣಿ.
ಕೈಗೆ ಎಲ್ಲ ಹಿಡ್ಕೊಂಡು ಎಳೆದ್ರೆ ನಮ್ಮ ಅಪ್ಪನ್ ಕೂಗ್ಬಿಡ್ತೀನಿ ಅಷ್ಟೇ. ಕೈ ಹಿಡ್ಕೊಂಡು ಎಳಿತಾ ಇದೆಯಲ್ಲ, ಎಷ್ಟು ಧೈರ್ಯ ನಿನ್ಗೆ?
ಲೇ ಬಂಗಾರೆ, ಹತ್ರ ಬಂದ್ರೆ ನಮ್ಮ ಅಪ್ಪನ್ ಕರಿತೀನಿ ಅಂತೀಯಲ್ಲೇ. ನಾನು ನಿನ್ನ ಡೌ ಕಣೆ, ನಿನ್ನೆ ಮದುವೆ ಆಗ್ಬೇಕು ಅಂತ ತೀರ್ಮಾನ ಮಾಡ್ಕೊ ಓಡ್ ಬಂದ್ರೆ ಇದು ನ್ಯಾಯನ, ಇದು ನೀತಿನ? ನನ್ನ ಪ್ರೀತಿ ಬೆಲೆನೇ ಇಲ್ವಾ? ನಿನ್ನೆ ಹೇಳ್ದೇನೆ, ನಿಮ್ಮ ಅವ್ವನ ಹೇಳಿದಕ್ಕಾಗುತ್ತಾ?
ನಮ್ಮ ಅವ್ವನ್ ಸುದ್ದಿಗೆ ಏನಾದ್ರು ಬಂದ್ರೆ ಚೆನ್ನಾಗಿರೋದಿಲ್ಲ ಅಷ್ಟೇ. ಏ, ಈ ಕೈ ಹಿಡ್ಕೊಂಡು ಎಳಿಯೋದೆಲ್ಲ ಮದ್ವೆ ಆದ್ಮೇಲೆ ಇಟ್ಕೋ, ಈಗಲ್ಲ.
ಸರಿ ಆಯ್ತು ಬಂಗಾರಿ, ನೀನ್ ದೊಡ್ಡ ಮನ್ಸು ಮಾಡಿದ್ರೆ ಆಡ್ತಾ ಆಡ್ತಾ ಹಂಗೆ ಪ್ರೇಮ್ ಲೋಕದಲ್ಲಿ ತೇಲಾಡ್ಮ ಬಾ.
ಹ್ಮ್ ಹ್ಮ್ ಒಂದ್ ವೇಳೆ ಏನಾದ್ರು ನಮ್ಮ ಅಪ್ಪಂಗ್ ಗೊತ್ತಾಯ್ತು ಅಂತಂದ್ರೆ ಛತ್ರಿ ತಗೊಂಡ್ ನಾಲ್ಕು ಬಿಡ್ತಾನೆ ನಮ್ಮ ಅಪ್ಪ ನಿನ್ ತಲೆ ಮೇಲೆ.
ಯಾರೋ ನಿಮ್ಮಪ್ಪ?
ಆ
ನಿಮ್ಮಪ್ಪ ಬಂದ್ರೆ ನಾನ್ ಮಾತಾಡ್ತೀನಿ.
ನಮ್ಮಪ್ಪ ಹತ್ರ ನೀ ಮಾತಾಡ್ತೀಯಾ?
ಹೌದು.
ಏನಂತ?
ನೋಡು ಮಾವ, ನಿನ್ ಮಗಳು ಬಂಗಾರಿನ ನನಗೇ ಕೊಟ್ಟಿ ಮದುವೆ ಮಾಡು ಅಂತ ಕೇಳ್ತೀನಿ.
ಆ ಆ ಒಂದ್ ವೇಳೆ ನಮ್ಮಪ್ಪ ಒಪ್ಕೊಳ್ಳೋದಿಲ್ಲಪ್ಪ.
ಒಪ್ಕೊಳ್ಳಿಲ್ಲ ಅಂದ್ರೆ ಎತ್ತ ಹಾಕೊಂಡಾರ ಆಯ್ತೀನಿ ಬಂಗಾರು.
ನೀನು ನನ್ನ ಎತ್ತಕೊಂಡು ಹೋಯ್ತೀಯ, ಅವಾಗ ನಾನೇನ್ ಮಾಡ್ತೀನಿ ಗೊತ್ತಾ?
ಹೌದು. ಏನ್ ಮಾಡಿ?
ಹ್ಮ್ ನಿಜವಾಗ್ಲೂ ಕಲ್ಯಾಣ ಮಂಟಪಕ್ಕೆ ಬಂದು ಕೈ ಹಿಡಿಯೋ ಧೈರ್ಯ ಇದೆಯಲ್ಲ ನಿನ್ಗೆ?
ಬಂಗಾರೆ, ಈ ಕಾಸಿನಾಥಂಗೆ ಕಲ್ಯಾಣ ಅಂತ ಧೈರ್ಯ ಇದೆ ಅಂತ ಕೇಳ್ತೀಯಾ? ಬಾರ, ಇವತ್ತೇ ಕಲ್ಯಾಣ ಅಂತ ನಿನಗೆ ಹಾಕ್ಬಿಡ್ತೀನಿ. ತಾಳಿನ ಬಂಗಾರ, ನೀನೇನ್ ಅನ್ಕಂಡೆ?
ನಾನು ಅದನ್ನ ಅನ್ಕೊಂಡೆ ಹೋಗ.
ಕಳ್ಳಿ ಎಲ್ಲ ಅಪ್ಪನಿಗೆ.
ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ರೆ ಚೆನ್ನಾಗಿರಲ್ಲ.
ಯಾರು ಇಲ್ಲ ಬಂಗಾರಿ.
ಅದಕ್ಕೆ
ಬಂಗಾರಿ, ನನ್ ಬಂಗಾರಿ, ನಾನ್ ಕಣೆ ಕಿಟ್ಟಿ, ಬಾಗಿಲು ತೆಗಿಯೇ.
ಅಯ್ಯೋ, ಇಲ್ಲ ಅವಸ್ಕೊಳ್ಳೋದು ಕಾಣಿಸೋದು, ಇಲ್ಲ ಅವಸ್ಕೊಂಡ್ರೆ ಇಲ್ಲ ಅವಸ್ಕೊತಾ ಇದೀಯ ನೀನು?
ಎಲ್ಲಿ ಹೋಗಲಿಲ್ಲ,
ಏನ್ ಇಷ್ಟೋ ತನಕ ಬಹಳ ಎದುರಾಡ್ತಾ ಇದ್ದೆ, ಇಲ್ಲಿ ಬಂದು ಹೋಗ್ತಾ ಇದೀಯ ಯಾರೋ ಬಂದ ತಕ್ಷಣ?
ಯಾವನ ಬಂದ ಅದಕ್ಕೆ.
ಸರಿ ಬೇಗ ಹೋಗು, ಅಲ್ಲೆಲ್ಲಾದ್ರೂ ಹೋಗ್ಕೋ, ಹೋಗು ಬೇಗ, ಎಲ್ಲ ಒಂದ್ ಕಡೆ ಹೋಗತ್ತಗೆ.
ಬಂಗಾರಿ
ಏ ಬಂದೇ ರೀ ಊರ್ಗೊಬ್ಬ ಅರ್ಜೆಂಟಲ್ಲೇ ಬರ್ತಾನೆ ನಿಮ್ಮ.
ಬಂಗಾರಿ, ಅಲ್ಲ ಬಂಗಾರ, ಬಾಗ್ಲು ತೆಗಿದೆ, ಏನ್ ಮಾಡ್ತಿದ್ದೆ?
ನಾನು ಏನಾದ್ರೂ ಮಾಡ್ಕೋತೀನಿ, ಅದನ್ನೆಲ್ಲ ಕೇಳಕ್ ನೀನ್ ಯಾವನು, ನೀನ್ ಯಾಕೆ ಬಂದೆ ಅದನ್ನ ಹೇಳ್ಬಿಟ್ಟು ಹೋಗು.
ಅಲ್ಲ ಕಣಮ್ಮೆ, ನೀನು ಮದ್ವೆ ಆಗೋ ಗಂಡು ನಾನು, ಅಂಥದ್ರಲ್ಲಿ ನೀನ್ ಯಾಕೆ ಬಂದೆ ಅಂತೀಯಲ್ಲ? ಅದ್ ಸರಿ,
ಏ ಏನು ಇದೇ ನಾಯಿ ತರ ಮುಗಿಸ್ತಾ ಇದೆಯಾ ಹೋಗತ್ತೆ.
ನಾಯಿ ತರ ಅಲ್ಲ ಕಣಮ್ಮೆ, ಕುಡ್ದಿದೀಯಾ?
ನಾನಾ? ಛೀ, ನಾನೇ ಕುಡ್ಕೊಂಡಿನಿ.
ಹಾ, ಎಂಡದ ವಾಸನೆ ಬರ್ತದಲ್ಲ, ಮರಿ ಎಂಡದ ವಾಸನೆ ಬರ್ತದಲ್ಲ.
ಆತರ ಏನಿಲ್ಲ, ಸುಮ್ಮನೆ ನೀನೇ ಏನೇನೋ ತಿಳ್ಕೊತಾ ಇದೀಯ ಅಷ್ಟೇ.
ಏ
ಏ ನೋಡು, ಮನೇಲಿ ಅಪ್ಪ ಇಲ್ಲ, ಅಪ್ಪ ಇಲ್ದೇ ಇರುವಾಗ ನೀನ್ ಯಾಕೆ ಬಂದೆ?
ಅಯ್ಯೋ ನನ್ನ ಬಂಗಾರಿ, ನಿಮ್ಮಪ್ಪ ಕಾಳಿ ಗದ್ದೆಗೆ ನೀರ್ ಬಿಡುದ ನೋಡ್ಬಿಟ್ಟು ಅವನು ಮನೇಲಿಲ್ಲ ಅಂತಾನೇ ನೀನ್ ನೋಡಕ್ ಬಂದೆ ಕಣಮಿ.
ನಮ್ಮಪ್ಪ ಮನೇಲಿಲ್ದೇ ಇರುವಾಗ ನಿನಗೆ ನನ್ನ ಹತ್ರ ಏನ್ ಕೆಲ್ಸ?
ಅಯ್ಯೋ ಪೆದ್ಮುಂಡೆದೆ, ಹೆಂಗ್ ಹೇಳನೆ, ಅದಕ್ಕೆಲ್ಲ ಬೈಯೋದು ನೀನ ಪೆದ್ಮುಂಡೆದು ಅಂತ.
ಏ ನೋಡು, ಏನ್ ಹೇಳ್ಬೇಕು ಅಂತಿದ್ಯಾ ಅದನ್ನ ಬೇಗ ಹೇಳ್ಬಿಟ್ಟು ಇಲ್ಲಿಂದ ತೊಲಗು ಆಚೆ.
ಮನೆಯಲ್ಲಿ ನಿಮ್ಮಪ್ಪ ಇಲ್ಲ, ಇರೋರು ನಾನು ನೀನಿಬ್ರೇ.
ಹಾ ಇಲ್ಲ, ಹೌದು.
ಅದಕ್ಕೆ ಆಯ ನೋಡಿ ಪಾಯ ಹಾಕಿ.
ಏ ಅಂದ್ರೆ ಏನು?
ಅಯ್ಯ ನಿಮ್ಮವಳ
ಊರ್ ಸುದ್ದಿಗ್ ಬಂತು ಅಂತಂದ್ರೆ ಇರ್ಬಾರ್ದಲ್ಲ, ಇಲ್ಲೇ ಉರುಳಿಸ್ಬಿಡ್ತೀನಿ ಅಷ್ಟೇನೆ.
ಏ ಮತ್ತಿನ್ನೇನ್ ಎಲ್ಲ ನಾನೇ ಬಿಡಿಸಿ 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 ಹೇಳನಪ್ಪ, ಗೊತ್ತಾಗೋದಿಲ್ವೇ?
ನನಗ್ ಗೊತ್ತಾಗಲ್ಲ.
ನಿಮ್ಮಪ್ಪ ಇಲ್ಲ, ಮನೇಲಿ ನೀನೊಬ್ಳಿ, ನಾನು ಒಬ್ನೇ ಇದ್ದೀನಿ, ಇಬ್ರು ಸೇರ್ಕೊಂಡು
ಹಾ ಹಾ ಹ್ಮ್ ಹಾ ಹಾ
ಬಾಪ ಮಡಕೆ ಹೊಡಿ ಆಟ ಆಡ್ತೀವಿ ನೋಡುವೆ. ನೋಡ ಅವನ ಕಷ್ಟವ.
ಅವನು ಚಳಿ ಕೂತವನಲ್ವಾ ಪಾಪ.
ಇಬ್ರು ರೋಮಿಯೋ ಜೂಲಿಯಟ್ ತರ ರೊಮ್ಯಾನ್ಸ ಮಾಡ್ತಾ ಇದ್ರೆ.
ಹಾ ಹಾ ಇಲ್ಲಿ ರೊಮ್ಯಾನ್ಸ್ ಮಾಡ್ತಾ ಇದ್ರೆ ನಮ್ಮ ಅಪ್ಪ ಬಂದು ಹಿಂದ್ಗಡೆ ಛತ್ರಿನ ತಗೊಂಡು ತುರ್ಕುರೆ ನೀನು ಮೂರ್ ಕಡೆಯಿಂದ ಕರ್ಕೋಬೇಕು.
ಏ ನಿಮ್ಮ ಅಪ್ಪಿಲ್ಲ ಅಂತಾನೆ ನಾನು ಬಂದದ್ದು.
ಆ ಬರ್ತಾರಲ್ಲ ಈಗ ನಮ್ಮಪ್ಪ. ಏ ಸುಮ್ನೆ ಹೆಚ್ಚಿಗೆ ಮಾತಾಡ್ಬೇಡ,
ಏ ಬಂಗಾರ ಕೋಪ ಮಾಡ್ಕೊಬೇಡ ಬಂಗಾರ.
ವೈದ್ಯ ನೀನು ಜನ ಕರೀಲ ನಾನೀಗ.
ಪ್ಲೀಸ್. ಕಾಸನ್ ಸರ, ಗೋಮಳೆ ಸರ, ನಡುವು ಸರ,
ಅದೆಲ್ಲ ಬೇಡ, ನೀನ್ ಮೊದಲು ಮನೆ ದಾಚ್ಕೋ ನೀನು.
ನನಗೆ ಗೊತ್ತು ನಿನ್ಗೆ ಗೋಮಳೆ ಸರ ಅಂದ್ರೆ ಭಾರಿ ಇಷ್ಟ.
ಅದೆಲ್ಲ ಏನಿಲ್ಲ, ನೀನ್ ಹೋಗಿಲ್ಲಿಂದ ಏನೋ?
ಬಂಗಾರ, ನೀನು ನಿನ್ನ ಮದ್ವೆ ಆಗೋ ಹುಡುಗ ನಾನು.
ಹಾ.
ಮಾತು ಮಾತು ಆಚೆ ಹೋಗು ಹೋಗು ಅಂದ್ರೆ ನಾ ಏನ್ ಮಾಡ್ತೀನಿ ಗೊತ್ತಾ?
ಏನ್ ಮಾಡ್ತೀಯಾ?
ಆ ಬಂಗಾರಿ ನನ್ನ ಮನೆಗೆ ಬಾಂಧಳೆ, ಬಂಗಾರಿ ನನ್ನ ಮನೆಗೆ ಬಾಂಧಳೆ, ಬಂಗಾರಿ ನನ್ನ ಮನೆಗೆ ಬಾಂಧಳೆ ಅಂತ ಊರೆಲ್ಲ ಸಾರ್ಕೊಂಡ್ಬಿಡ್ತೀನಿ. ಆವಾಗ ಅಲ್ಲಿ ಕೂತಿರೋರೆ ಬಂದು ನಿನ್ಗೆ ಕ್ಯಾತ್ರಿಸಿ ಮತ್ತೆ ಉಗಿತಾರೆ. ಬೇಕಾ ಇದು? ಈಗ ಹೋಯ್ತೀನಿ. ಆ ಆ ಹಂಗ ಬಾರಿಗೆ.
ನೀನ್ ನನ್ ಚಿನ್ನ ಅಲ್ವಾ?
ಹೌದು ಕಣ ನನ್ನ ರನ್ನ, ಹೌದಲ್ವೇ?
ನನ್ ಬಂಗಾರ ಅಲ್ವಾ? ನೀ ಇಷ್ಟಕ್ಕೆಲ್ಲ ಬೇಜಾರ್ ಮಾಡ್ಕೋತಾನ?
ಮತ್ತೆ ಇನ್ನೇ
ಮಗಳೇ ಬಂಗಾರು, ಬಂಗಾರು,
ನಾನು ಅವಾಗ್ಲೇ
ಮಗಳೇ ಬಂಗಾರು,
ನೀನ್ ಬರೋದು ನಮ್ಮಪ್ಪ ಎಲ್ಲೋ ನೋಡೋಣ, ಅದಕ್ಕೆ ಗದ್ದೆಗೆ ಅರ್ಧಂಬರ್ಧ ನೀರ್ ಹಾಯಿಸ್ಕೊಂಡು ಬಂದ್ಬಿಟ್ಟು ಅವನಿಂದಲ್ಲ. ಈಗ ಏನ್ ಮಾಡ್ಲಿ ನಾನು?
ಏನ್ ಮಾಡೋದು ನೀನು ಹೇಳು.
ನಾನು ಅವಾಗ್ಲೇ ಹೇಳ್ದೆ ತಾನೆ ಹೋಗು ಅಂತ.
ಎಲ್ಲೋಗನೆ?
ಅಯ್ಯೋ, ಈಗ ಅಯ್ಯೋ ಒಬ್ಬ ಮೇಲೆ
ಯಾಕೆ ಬಂಗಾರ?
ಅದೇನ್
ಏನ್ ಮ್ಯಾಕ್ ಹೋಗು?
ಅಲ್ಲಿ ಮೇಲ್ ಹೋಗ್ಬೇಡ, ಅಲ್ಲಿ ದೊಡ್ಡ ಹೆಗ್ಣ ಇದೆ.
ಹೆಗ್ಗಳ ಮರಿಯಗ್ಳ ಮರಿಯಗ್ಳ
ಮರಿದ ದೊಡ್ಡ ಯಾವ
ಹಂಗಾರೆ ಉಂಟೆ.
ಯವ್ವಾ ಮಗಳೇ ಬಂಗಾರು.
ಅಪ್ಪಯ್ಯ ಬಂದೆ, ಇವ್ನ ಏಟಿಗೆ ಎಲ್ಲ ಉಬ್ಬೈತವು.
ಯಾಕೋ ಮಗಳೇ ಇಷ್ಟು ನಗುತ್ತಾ ಇದೆಯಲ್ಲ, ಏನ್ ಸಮಾಚಾರ?
ಏನಿಲ್ಲಪ್ಪಯ್ಯ, ಏನಿಲ್ಲ, ಏನೇನು ಇಲ್ಲ, ಮ್ಯಾಕು ಇಲ್ಲ ಕೆಳಕು ಇಲ್ಲ.
ಅಲ್ಲ ಕಣವ್ವ, ಕಾಲ ಈ ಕಾಲದಲ್ಲಿ ಮಳೆ ಬೇರೆ ಹಟ್ಟಕ್ಕೆ ಹೋಗಿ ಸೇರ್ಕೊಳ್ಳೋದೆ.
ಹ್ಮ್.
ಮಳೆ ಇಲ್ದೇನೆ ಬೆಳೆದಿರೋ ಬೆಳೆಯೆಲ್ಲ ಒಣಗಿ ಕರ್ಗ ಹೋಗೋದೆ. ಈ ಪ್ರಪಂಚದಲ್ಲಿ ಬದುಕುವುದು ಹೆಂಗೆ? ಆ ದೇವ್ರಿಗೂ ಒಂದು ಕರುಣೆ ಬೇಡವೇ?
ಅಪ್ಪಯ್ಯ, ಅದಕ್ಕೆಲ್ಲ ಯಾಕಪ್ಪಯ್ಯ ಯೋಚನೆ ಮಾಡ್ತೀಯಾ? ಮೇಲಿರೋನ್ ಕೊಟ್ರೆ ಎಲ್ಲ ಸರಾಗವಾಗಿ ನಡೀತದೆ ಸುಮ್ಮನಿರಪ್ಪಯ್ಯ.
ಮೇಲಿರೋ ಕೊಟ್ಟರೆ ತಾನೇ ಕೆಳಗಿರೋ ನಾವು ಈಸ್ಕೋಬಹುದು. ಅಲ್ಲ ಮಗಳೇ, ಇತ್ತಿನ ನಿನ್ನ ಮದುವೆ ಮಾಡುವ ಅಂತಿದ್ದೆ.
ಅಪ್ಪಯ್ಯ,
ದುಡ್ಡು ಕಾಸು ಎಲ್ಲ ಹೆಂಗೋ ಮಾಡೋದು?
ಅದಕ್ಕೆಲ್ಲ ಯಾಕಪ್ಪಯ್ಯ ಯೋಚನೆ ಮಾಡ್ತೀಯಾ? ಮೇಲಿರೋರು ಕೊಟ್ರೆ ಎಲ್ಲ ನಡೀತದೆ, ಯೋಚನೆ ಮಾಡ್ಬೇಡ.
ಅಲ್ಲ ಕಣವ, ವರದಕ್ಷಿಣೆ, ಚೌಟ್ರಿ ಖರ್ಚು ಇವೆಲ್ಲ ಅವೇ ಕಣವ.
ಅಪ್ಪಯ್ಯ, ಅದ್ರ ಬಗ್ಗೆ ನೀನ್ ತಲೆನೇ ಕೆಡಿಸ್ಕೋಬೇಡ, ಎಲ್ಲ ಮೇಲಿರೋನೆ ನೋಡ್ಕೊತಾನೆ ಬಿಡು.
ಏನು ಏನ್ ಮಗಳ?
ಎಲ್ಲ ಮೇಲಿರೋನೆ ನೋಡ್ಕೊತಾನೆ ಬಿಡು ಅಂತಂದೆ, ನೀ ತಲೆನೇ ಕೆಡಿಸ್ಕೋಬೇಡ.
ಮಾವ, ಎಲ್ಲ ಮ್ಯಾಲಿಂದನೇ ಕೊಟ್ರೆ ಕೆಳಗಿರೋ ನನ್ನ ಸೆಟ್ಗೆ ಏನ್ ಕೊಟ್ಟನು? ಕೆಳಗಿರೋ ಸೆಟ್ಗೆ ಏನ್ ಕೊಟ್ಟನು ಮಾವ?
ಎಲ್ಲ ನನ್ನ ಮಕ್ಕಳ ನನ್ನ ಮನೆಗೆ ಬಂದು ನನ್ನ ಮಗಳ ಜೊತೆಲೆ ಔಟ್ ಬಂದು ಆಟ ಆಡ್ತಾ ಇದ್ದೀರಲ್ಲೇ.
ಹೊಡಿಬೇಡ ಮಾವ, ಹೊಡಿಬೇಡ, ಹೊಡಿಬೇಡ ಕಣ್ವಾ.
ಮಕ್ಕಳ ಸುಮ್ಮನೆ ಬಿಡಬಾರ್ದು, ಹುಡುಕ ಹುಡುಕ ಹೊಡಿಬೇಕು. ಅಲ್ಲ, ಅಲ್ಲಿ ಕೆಟ್ಟ ನನ್ನ ಮಕ್ಕಳು ನನ್ನ ಮನೆಗೆ ಬಂದು ನನ್ನ ಮಗಳ ಜೊತೆ ಚಕ್ಕಂದ ಆಡ್ತಾವ್ರಲ್ಲ. ಲೇ ಮಗಳೇ, ನಿನ್ಗೆ ಎಷ್ಟೊತ್ತಿ ಹೇಳಿಲ್ಲ, ಗಿಣಿಗೆ ಹೇಳ್ದಂಗೆ ಹೇಳಿವ್ನಿ, ಇವ್ರು ಸವಾಸ ಮಾಡಬೇಡ, ಇವ್ರು ಸರಿ ಇಲ್ಲ.
ಮಾ
ಅದೇ 3 ತಿಂಗಳು ಮಾಡ್ಬಿಟ್ಟು ಮಗಳು ಕಳ್ಸಾಗ ಗೊತ್ತಾಗ್ತದೆ ನಿನ್ಗೇನು ಅಂತ.
ರಸಬಾಳ ತಿಂದ್ರ.
ಆಯ್ತು, ಇನ್ಮೇಲೆ ಅವ್ರ ತಂಟೆಗೆಲ್ಲ ಹೋಗೋದಿಲ್ಲ. ಬಾ, ನಿಂಗೆ ಅಂತ ಬಿಸಿ ಬಿಸಿ ಅಡ್ಗೆ ಮಾಡಿದ್ದೀನಿ, ಊಟ ಮಾಡುವಂತೆ.
ನೀನು ಇನ್ನೊಂದು ಏನಾದ್ರು ಹೋದ್ರ ಜೊತೆಲೆ ಕೈಯ ಮುರಿದು ಕಾಲು ಬಂದ್ಬಿಡ್ತೀನಿ. ನಡಿ, ನನಗೂ ಹೊಟ್ಟೆ.